ಕನ್ನಡದ ಈ ನಟಿಯರ ಅಸಲಿ ಹೆಸರುಗಳೇನು? ನೇಮ್ ಚೇಂಜ್ ಆದ್ಮೇಲೆ ಹೇಗೆ ಅದೃಷ್ಟ ಖುಲಾಯಿಸಿತು? ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ನಟಿಯರ ಅಸಲಿ ಹೆಸರುಗಳೇನು ಅಂತ ತಿಳಿದುಕೊಳ್ಳೋಣ. ನಂಬರ್ ಒನ್ ರಮ್ಯಾ. ಕನ್ನಡ ಚಿತ್ರರಂಗದಲ್ಲಿ ಗೋಲ್ಡನ್ ಕ್ವೀನ್ ಎಂದೇ ಎನಿಸಿಕೊಂಡ ಜನಪ್ರಿಯತೆ ಪಡೆದ ನಟಿ ರಮ್ಯಾ ಅವರು ಅಭಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇವರ ನಿಜವಾದ ಹೆಸರು ಏನು ಗೊತ್ತೇ? ನಿಜ ಹೆಸರು ಏನಪ್ಪಾ ಅಂದ್ರೆ ರಮ್ಯಾ ಅವರ ನಿಜನಾಮ ದಿವ್ಯ ಸ್ಪಂದನ. ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ದಿವ್ಯ ಸ್ಪಂದನ ಹೆಸರನ್ನು ರಮ್ಯಾ ಸೇರಿಸಿದ್ರು. ಚಿತ್ರರಂಗಕ್ಕೆ ಕಾಲಿಡುವ ಮುನ್ನ ದಿವ್ಯ ಸ್ಪಂದನ ರಮ್ಯಾ ಅಂತ ಹೆಸರು ಕೊಟ್ಟವರು ಪಾರ್ವತಮ್ಮ ರಾಜಕುಮಾರ್. ರಮ್ಯಾ ಹೆಸರಿನ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ Divya Spandana back to back hit ಸಿನಿಮಾಗಳನ್ನು ನೀಡಿದರು. ರಮ್ಯಾ ಯಶಸ್ವಿ ನಟಿ ಎಂದು ಎನಿಸಿಕೊಂಡರು. ಲಕ್ಕಿ ಸ್ಟಾರ್ ಅಂತಲೂ ರಮ್ಯಾ ಕರೆಯಿಸಿಕೊಂಡರು. ನಂಬರ್ ಟು ಸುಧಾರಾಣಿ. ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲೂ ಸುಧಾರಾಣಿ ಸಿಕ್ಕಾಪಟ್ಟೆ ಫೇಮಸ್. ಇವರ ನಿಜ ನಾಮ ಜಯಶ್ರೀ ಅನ್ನೋದು ನಿಮಗೆ ಗೊತ್ತಿತ್ತಾ? ಸಂಗೀತಾ ಶೃಂಗೇರಿ. ಬಿಗ್ ಬಾಸ್ ಕನ್ನಡ ಹತ್ತರ ಮೂಲಕ ಸಿಕ್ಕಾಪಟ್ಟೆ ಖ್ಯಾತಿ ಪಡೆದ ನಟಿ ಸಂಗೀತಾ ಶೃಂಗೇರಿ. ಇವರ ನಿಜವಾದ ಹೆಸರು ಶ್ರೀದೇವಿ. ನಂಬರ್ ಫೋರ್ ಸಂಜನಾ ಗಾಂಧಿ. ಮುಂಗಾರು ಮಳೆ ಅಂತ ಸೂಪರ್ ಹಿಟ್ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು ಸಂಜನಾ ಗಾಂಧಿ. ಇವರ ನಿಜವಾದ ಹೆಸರು ಏನಪ್ಪಾ ಅಂದ್ರೆ ಪೂಜಾ ಗಾಂಧಿ. ಅನಂತರ ಮುಂದಿನ ಸಿನಿಮಾಗಳಲ್ಲಿ ಪೂಜಾ ಗಾಂಧಿ ಅಂತ ಹೆಸರನ್ನು ಬದಲಾಯಿಸಿಕೊಂಡರು. ನಂಬರ್ ಫೈವ್ ಕಾಟೇರ ಚಿತ್ರದ ನಾಯಕಿ ಆರಾಧನಾ ರಾಮ್. ಕಾಟೇರ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು ಆರಾಧನಾ ರಾಮ್. ಕೋಟೆ ನಿರ್ಮಾಪಕ ರಾಮು ಮಾಲಾಶ್ರೀ ದಂಪತಿ ಪುತ್ರಿ ಆರಾಧನಾ ರಾಮ್. ಮೊದಲ ಹೆಸರು ಆರಾಧನಾ ಅವರ ಮೊದಲ ಹೆಸರು ಅನನ್ಯ. ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುವಾಗ ತಮ್ಮ ಹೆಸರನ್ನು ಆರಾಧನಾ ಎಂದು ಬದಲಿಸಿಕೊಂಡರು. ಕಾಟೇರ ಮೂಲಕ ಆರಾಧನಾಗೆ ಯಶಸ್ಸು ಸಿಕ್ಕಿದೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ.